ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ MEGHA NEWS. ಮೊದಲಿಗೆ ಹೆಡ್ಲೈನ್ಸ್.
ಶರಣ ನೂಲಿ ಚಂದ್ರಯ್ಯ ಜಯಂತಿ, ಶರಣ ತತ್ವ ಸಂದೇಶಗಳು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಿದೆ: ಶಿವಾನಂದ್ ಭಜಂತ್ರಿ. ಸಿಪಿಐ ಪಕ್ಷ ಸ್ಥಾಪನೆಗೊಂಡು 50ರ ಸಂಭ್ರಮ. ದೇಶದ ಸ್ವತಂತ್ರ ಸ್ವರಾಜ್ಯಕ್ಕೆ ಕಮ್ಯುನಿಸ್ಟ್ ಪಕ್ಷ ಬೇಡಿಕೆ ಇಟ್ಟಿತ್ತು: ಪ್ರಕಾಶ್. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಒಳ ಮೀಸಲು ವರದಿ ಜಾರಿಗೆ ಆಗ್ರಹಿಸಿ 11ರಿಂದ ಬೆಂಗಳೂರಿನಲ್ಲಿ ಅನಿರ್ದಿಷ್ಟವಾದ ಧರಣಿ: ಎಸ್ ಮಾರೆಪ್ಪ. ಎರಡನೇ ದಿನ ಅಗ್ನಿಪಥ ಸೈನಿಕ ಭರ್ತಿ ರ್ಯಾಲಿ, 860 ಅಭ್ಯರ್ಥಿಗಳು ಭಾಗಿ. ವಾರ್ಡ್ 3ರಲ್ಲಿ ಹದಗೆಟ್ಟ ರಸ್ತೆ ಸರಿಪಡಿಸದಿದ್ದರೆ ಹೋರಾಟದ ಎಚ್ಚರಿಕೆ.
12ನೇ ಶತಮಾನದ ಶರಣರು ಸಮಾಜದ ಬದಲಾವಣೆಗೆ ಸಾಕಷ್ಟು ಶ್ರಮಿಸಿದ್ದಾರೆ. ಸಮಾಜವು ಜಾತಿ ಪದ್ಧತಿ, ಮೂಢನಂಬಿಕೆಗಳಿಗೆ ಜೋತು ಬಿದ್ದ ಸಂದರ್ಭದಲ್ಲಿ ಸಮಾಜವನ್ನ ತಿದ್ದುವ ಕೆಲಸ ಶರಣರು ಮಾಡಿದ್ದಾರೆ. ಕಾಯಕ ನಿಷ್ಠೆಯಲ್ಲಿ ನುಲಿಯ ಚಂದಯ್ಯ ಅನೇಕ ವಚನಗಳ ಮೂಲಕ ಸಮಾಜದಲ್ಲಿ ಬದಲಾವಣೆ ತಂದಿದ್ದಾರೆ ಎಂದು ಅಪರ ಜಿಲ್ಲಾಧಿಕಾರಿ ಶಿವಾನಂದ ಭಜಂತ್ರಿ ಹೇಳಿದರು.
ನಗರದ ಪಂಡಿತ್ ಸಿದ್ದರಾಮ್ ಜಂಬಲದಿನ್ನಿ ರಂಗಮಂದಿರದಲ್ಲಿ ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್, ಮಹಾನಗರ ಪಾಲಿಕೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ನೂಲಯ್ಯ ಚಂದ್ರಯ್ಯ ಜಯಂತಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. 12ನೇ ಶತಮಾನದ ಕಾಲಘಟ್ಟದಲ್ಲಿ ಕಾಯಕದಲ್ಲಿ ಕೈಲಾಸ ಕಂಡ ಮಹಾನ್ ಶರಣರು ನೂಲಯ್ಯ ಚಂದ್ರಯ್ಯನವರಾಗಿದ್ದು, ಲಿಂಗ ನಿಷ್ಠೆಗಿಂತ ಕಾಯಕ ನಿಷ್ಠೆ ಮೇಲು. ತನು ಮನ ಧನದಿಂದ ವಚನ ಸಾಹಿತ್ಯಕ್ಕೆ ಶ್ರಮಿಸಿದ್ದಾರೆ. ತಮ್ಮ ವಚನಗಳ ಮೂಲಕ ಸಮಾಜವನ್ನು ತಿದ್ದುವ ಕೆಲಸ ಮಾಡಿದ್ದಾರೆ ಎಂದರು. ನುಲಯ್ಯ ಚಂದ್ರಯ್ಯ ಅವರಿಗೆ ಕಾಯಕವೇ ಶ್ರೇಷ್ಠವಾಗಿತ್ತು. ಕಾಯಕದ ಜೊತೆಗೆ ಅನೇಕ ವಚನಗಳನ್ನು ರಚನೆ ಮಾಡಿದ್ದು. ಕುಳುವ ಜನಾಂಗ ಚಿಕ್ಕ ಸಮಾಜವಾಗಿದ್ದು, ಯಾವುದೇ ಸೌಕರ್ಯಗಳಿಲ್ಲ ಜೀವನ ನಡೆಸಿದ ಸಮಾಜವಾಗಿದೆ. ಸೌಕರ್ಯಗಳನ್ನು ಹೋರಾಟ ಮಾಡುವ ಮೂಲಕ ಪಡೆದುಕೊಳ್ಳುವ ಅನಿವಾರ್ಯತೆ ಇದ್ದು, ಸಮಾಜದವರು ಒಟ್ಟಾಗಿ ಹೋರಾಟ ಮಾಡಬೇಕಾಗಿದೆ. ಸರ್ಕಾರದ ಸೌಲಭ್ಯ ಪಡೆದುಕೊಂಡು ಮುಂದೆ ಬರಬೇಕೆಂದರು. ಮುಖಂಡ ರವೀಂದ್ರ ಜಲ್ದಾರ್ ಮಾತನಾಡಿ, ಅನೇಕ ಶರಣರ ಸಾಲಿನಲ್ಲಿ ನೂಲಯ್ಯ ಚಂದ್ರಯ್ಯನವರು ಕಾಯಕದ ಜೊತೆಗೆ ಸಾಹಿತ್ಯಿಕವಾಗಿ ಹಲವಾರು ವಚನಗಳನ್ನು ರಚನೆ ಮಾಡಿದ್ದಾರೆ. ಅವರ ವಚನಗಳು ಸಮಾಜದ ಬದಲಾವಣೆಗೆ ಪೂರಕವಾಗಿ. ಕುಳುವ ಸಮಾಜ ಸರ್ಕಾರದ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ಸಮಾಜದ ಜನರು ಶಿಕ್ಷಣವನ್ನು ಪಡೆದುಕೊಳ್ಳಬೇಕು. ಶಿಕ್ಷಣ ಪಡೆಯುವುದರಿಂದ ಸರ್ಕಾರದ ಸೌಲಭ್ಯಗಳು ದೊರೆಯಲು ಸಾಧ್ಯವೆಂದರು.
ಕಾಯಕ ಯೋಗಿ, ಕಾಯಕ ನಿಷ್ಠೂರ, ಸತ್ಯ ಶುದ್ಧ ಕಾಯಕ ಮಾಡುತ್ತಾ, ದಾಸ ಭಾವದಿಂದ ಬಾಳುತ್ತಾ ಆನಂದ ಪೂರ್ಣರಾಗಿ ಜೀವಿಸಿದ ಶ್ರೇಷ್ಠ ಅನುಭಾವಿಗಳಲ್ಲಿ ನಮ್ಮ ನೂಲಿ ಚಂದಯ್ಯವರು ಕೂಡ ಒಬ್ಬರು. ಇವರು ಬಸವಣ್ಣನವರ ಸಮಕಾಲೀನರಾಗಿ ಚಪ್ಪಾಳೆ.
शुभं करोति कल्याणम् आरोग्यं धनसम्पदा ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ. ದೀಪಜ್ಯೋತಿರ್ನಮೋಸ್ತುತೆ. ಓಂ ಅಸ.
ಸಮಾಜದಲ್ಲಿ ಕ್ರಾಂತಿಕಾರಕವಾದಂತಹ ಒಂದು ಯುಗ. ಅದು ಧಾರ್ಮಿಕ ಇರ್ಬೋದು, ಜಾತಿ ವ್ಯವಸ್ಥೆ ಬಗ್ಗೆ ಇರ್ಬೋದು, ಸಾಹಿತ್ಯಿಕವಾಗಿರ್ಬೋದು, ರಾಜಕೀಯವಾಗಿರ್ಬೋದು, ಎಲ್ಲ ರಂಗಗಳಲ್ಲಿ 12ನೇ ಶತಮಾನ ಒಂದು ಕ್ರಾಂತಿಕಾರಕವಾದ ಯುಗ. ಈ ಯುಗದಲ್ಲಿ ಅನೇಕ ಶರಣರು ನಾವು ಕೇಳಿರ್ಬೋದು, ಅನುಭವ ಮಂಟಪ ಸ್ಥಾಪನೆ ಮಾಡಿರ್ಬೋದು, ಫಸ್ಟ್ ಡೆಮೊಕ್ರೆಟಿಕಲ್ ವ್ಯೂ ಇದು ಇಲ್ಲಿ ಮಾಡ್ತಾರೆ ಅಂತ ಹೇಳ್ತಾರ. ಅದೇ ರೀತಿ ಅನೇಕ ಶರಣರು ಶರಣಿಯರು 12ನೇ ಶತಮಾನದೊಳಗ ಮೇನ್ ಏನ್ ಮಾಡಿದ್ರಂದ್ರ ನಮ್ಮ ಸಾಹಿತ್ಯದಲ್ಲಿ ಕ್ರಾಂತಿ ಮಾಡಿದ್ರು. ಆ ಸಾಹಿತ್ಯದ ಮುಖಾಂತರ ಸಮಾಜದ ಕ್ರಾಂತಿ ಮಾಡಿದ್ರು. ಮೊದಲೇನಿತ್ತಂದ್ರ ನೀವು ಸಾಹಿತ್ಯವನ್ನು ಓದಿದಾಗ ಗೊತ್ತಾಗತ್ತೆ, ಪೂರ್ವದ ಕನ್ನಡ, ಹಳೆಗನ್ನಡ, ಮಧ್ಯದ ಕನ್ನಡ ಅಂತ ಹೇಳ್ತೀವಿ. ಅವಾಗೆಲ್ಲ ಒಂದು ಸಾಹಿತ್ಯ ರಾಜನ್ನ ಒಂದು ವೈಭವಪೂರಿತವಾಗಿ ವರ್ಣನೆ ಮಾಡೋದ್ರಲ್ಲೇ ಮಾತ್ರ ಕವಿತೆಗಳು ಬರ್ತಿತ್ತು, ಸಾಹಿತ್ಯ ಬರ್ತಿತ್ತು. ಆದ್ರೆ 12ನೇ ಶತಮಾನದಲ್ಲಿ ಜನಸಾಮಾನ್ಯರನ್ನ ಒಂದು ಕಾವ್ಯದ ಸಾಹಿತ್ಯದ ನಾಯಕರನ್ನಾಗಿ ಮಾಡಿ ಸಾಹಿತ್ಯವನ್ನು ರಚಿಸಿದ್ರು. ಆ ಒಂದು ಪ್ರಸಿದ್ಧವಾದಂತಹ ಶರಣರ ಹೆಸರಿನಲ್ಲಿ ಪ್ರಮುಖವಾಗಿ ನಮಗ ಕೇಳಿಬರುವುದಂದ ನಮ್ಮ ನೂಲಿ ಚಂದಯ್ಯನವರು.
ಮಾದಾರ ಚೆನ್ನಯ್ಯ ಆಯಿತು, ಅಂಬಿಗ ಚೌಡಯ್ಯ ಆಯಿತು, ಕಕ್ಕಯ್ಯ ಆಯಿತು, ಹಲವಾರು ಶರಣರ ಜೊತೆಗೆ ನಮ್ಮ ನೂಲಿ ಚಂದಯ್ಯವರು ಗುರುತಿಸ್ಕೊಂಡಂತ ಒಂದು ಇತಿಹಾಸ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಒಂದು ಯಶಸ್ವಿ ಆಗದ ಕಾರಣಭೂತರಾದ ನಮ್ಮ ಕೊರವ ಸಮಾಜ ನನ್ನ ಹಿತೈಷಿಗಳು. ಯಾಕಂದ್ರೆ ನಾನು ಹುಟ್ಟಿದ ಜಹೀರಾಬಾದ್ ಆಗಿರ್ಬೋದು, ಕನಿಷ್ಠ ನಾನು ಒಂದು 61 ವರ್ಷಗಳ ಸೇವೆಯಲ್ಲಿ, 35 ವರ್ಷ ರಾಜಕೀಯ ಇದರಲ್ಲಿ ಹಲವಾರು ವಿಷಯಗಳಲ್ಲಿ ನಾನು ನಿಮ್ಮ ಸಮಾಜ ಜೊತೆಗೆ ಗುರುತಿಸ್ಕೊಂಡಿದ್ದೀನಿ. ನಿಮ್ಮ ಸಮಾಜದವರು ನನಗೆ ಎಲ್ಲ ರೀತಿಯಿಂದ ಆಶೀರ್ವಾದ ಮಾಡಿ ಅತಿ ಹೆಚ್ಚಿನ ಓಟು ಹಾಕಿ ಗೆಲ್ಲಿಸಿದಂಥ ಒಂದು ಇತಿಹಾಸ ನಮ್ಮ ಸಮಾಜಕ್ಕಿದೆ ಅಂತೇಳಿ ಬಹಳ ಖುಷಿ ಆಗ್ತದೆ ನನಗೆ. ಪ್ರತಿಯೊಂದು ವಿಷಯದಲ್ಲಿ, ಯಾವುದೇ ವಿಷಯದಲ್ಲಿ ನನ್ನ ಜೊತೆ ಹಂಚ್ಕೋತಾರೆ, ಅವ್ರ ಜೊತೆ ನಾವಿರ್ತೀವಿ. ಇವತ್ತಿನ ದುಃಖ ಯಾಕಾಗ್ತಿದೆ ಅಂದ್ರೆ ನಮ್ಮ ಸಮಾಜದವರು ಸಾವಿರ 2.5 ಲಕ್ಷ ಜನ ಅಲ್ಲಿ ಇರ್ಬೋದು ಸ್ಟೇಟಲ್ಲಿ, ಆದ್ರೆ ರಾಯಚೂರು ನಗರದಲ್ಲಿನೂ ಒಳ್ಳೆ ರೀತಿಯಿಂದ ನಮ್ಮ ಸಮಾಜದವರು ಬಹಳಷ್ಟು ಜನ ಇದ್ದಾರೆ. ಬಟ್ ಈ ಒಂದು ಸಮಾಜದ ವಿಷಯ ಬಂದಾಗ ನಮ್ಮ ವೈಯಕ್ತಿಕವಾದ ವಿಷಯಗಳು ಬದಿಗೊತ್ತಿ.
ಈ ಸಂದರ್ಭದಲ್ಲಿ ಕುಳುವ ಮಹಾಸಂಘದ ರಾಜ್ಯ ಸಹ ಕಾರ್ಯದರ್ಶಿ ಹುಲ್ಗೆಪ್ಪ ಮಾಣಿಕ್ಯ, ನಗರ ಅಧ್ಯಕ್ಷ ನರಸಿಂಹಲು, ವಿಭಾಗೀಯ ಅಧ್ಯಕ್ಷ ನೀಲ್ಕಂಠಪ್ಪ, ಬೂದೆಪ್ಪ, ಈರಣ್ಣ, ಮಾಲಾ ಭಜಂತ್ರಿ, ಬಸವರಾಜ್ ಭಜಂತ್ರಿ ಸೇರಿದಂತೆ ಅನೇಕರಿದ್ದರು.
ಮೊಟ್ಟಮೊದಲು ಸಂಪೂರ್ಣ ಸ್ವತಂತ್ರ ಮತ್ತು ಸ್ವರಾಜ್ಯದ ಬೇಡಿಕೆ ಇಟ್ಟಿದ್ದು ಕಮ್ಯುನಿಸ್ಟ್ ಪಕ್ಷವಾಗಿದ್ದು, ಆದರೂ ಬ್ರಿಟಿಷ್ ಕಾಲದಲ್ಲಿ ನಿಷೇಧಿತ ಪಕ್ಷವೆಂದು ಕಮ್ಯುನಿಸ್ಟ್ ಪಕ್ಷವನ್ನ ನೋಡಲಾಗುತ್ತಿತ್ತು ಎಂದು ಸಿಪಿಐಎಂ ರಾಜ್ಯ ಕಾರ್ಯದರ್ಶಿ ಡಾಕ್ಟರ್ ಕೆ ಪ್ರಕಾಶ್ ಹೇಳಿದರು.
ಅವರಿಂದು ನಗರದ ಮಡಿವಾಳ್ ಮಾಚಿದೇವ ಸಮುದಾಯ ಭವನದಲ್ಲಿ ಭಾರತೀಯ ಕಮ್ಯುನಿಸ್ಟ್ ಜಿಲ್ಲಾ ಘಟಕದಿಂದ ಹಮ್ಮಿಕೊಂಡಿದ್ದ 50ನೇ ವರ್ಷದ ಸಂಭ್ರಮಾಚರಣೆ ಕಾರ್ಯಕ್ರಮವನ್ನು ಹಲಗಿ ಬಾರಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಕಮ್ಯುನಿಸ್ಟ್ ಚಳವಳಿ ಎಂಬುದು ಕೇವಲ ಕಮ್ಯುನಿಸ್ಟ್ ಪಕ್ಷದ ಸದಸ್ಯರಿಗೆ ಮಾತ್ರವಲ್ಲ, ಸಾಮಾನ್ಯ ಜೀವನ ನಡೆಸುತ್ತಿರುವ ಜನರ, ಬಡವರ, ಕಾರ್ಮಿಕರ, ರೈತರಿಗಾಗಿ ಮಿಡಿಯುವ ಮನುಷ್ಯರೆಲ್ಲರೂ ಕಮ್ಯುನಿಸ್ಟ್ ಚಳವಳಿಯ ಭಾಗವೇ ಆಗಿರುತ್ತಾರೆ. ಈ ಹಿಂದೆ ಪಕ್ಷದಲ್ಲಿ ಹೋರಾಡಿದ್ದು ಕಾಮ್ರೇಡ್ಗಳು ಮಡಿದಿದ್ದಾರೆ. ಆ ಹಳೆಯ ಕಹಿ ನೆನಪುಗಳನ್ನು ಅನುಭವವಾಗಿ ಪಡೆದುಕೊಂಡು ಮುಂದೆ ಅತ್ಯುತ್ತಮ ಚಳವಳಿಯನ್ನು ರೂಪಿಸಲು ಪ್ರತಿಯೊಬ್ಬರು ಜೊತೆಗೂಡಬೇಕಿದೆ ಎಂದರು. ಜಿಲ್ಲೆಯಲ್ಲಿ ಕಮ್ಯುನಿಸ್ಟ್ ಪಕ್ಷ ಆರಂಭವಾಗಿ 50 ವರ್ಷ ಗತಿಸಿರುವುದು ಸಾಧಾರಣ ವಿಷಯವಲ್ಲ. ಹಿಂದಿನ 50 ವರ್ಷಗಳ ಹೋರಾಟದ ಅಂಶಗಳು ಮುಂದಿನ ಹೋರಾಟಕ್ಕೆ ದಾರಿಯಾಗಬೇಕಿದೆ. ಕಮ್ಯುನಿಸ್ಟ್ ಚಳವಳಿ ಇತರ ರಾಜಕೀಯ ಚಳವಳಿಗಳಂತೆ ಅಲ್ಲ. 1920ರಲ್ಲಿಯೇ ದೇಶದಲ್ಲಿ ಆರಂಭವಾದ ಕಮ್ಯುನಿಸ್ಟ್ ಪಕ್ಷವನ್ನು ಬಹಿರಂಗ ಪಕ್ಷವನ್ನಾಗಿ ಇಂದಿಗೂ ಮಾಡಲು ಆಗಿಲ್ಲ. ಬ್ರಿಟಿಷರ ಕಾಲದಲ್ಲಿ ಧ್ವಜವನ್ನು ಹಿಡಿಯಲು ಸಹ ಕಮ್ಯುನಿಸ್ಟ್ ಪಕ್ಷದ ಸದಸ್ಯರಿಗೆ ಅವಕಾಶ ನೀಡಿರಲಿಲ್ಲ ಎಂದು ತಿಳಿಸಿದ್ದಾರೆ. 1925ರಲ್ಲಿ ನಡೆದ ಅಹಮದಾಬಾದ್ ಎಐಸಿಸಿ ಅಧಿವೇಶನದಲ್ಲಿ ಸಂಪೂರ್ಣ ಸ್ವಾತಂತ್ರ್ಯ ಹಾಗೂ ಸ್ವರಾಜ್ಯಕ್ಕಾಗಿ ಕಮ್ಯುನಿಸ್ಟ್ ಪಕ್ಷ ಧ್ವನಿ ಎತ್ತಿ 1920ರಲ್ಲಿ ಆರಂಭವಾಗಿ 44 ವರ್ಷಗಳ ಕಾಲ ಬ್ರಿಟಿಷರ ಧೋರಣೆಯನ್ನು ವಿರೋಧಿಸುವ ನಿರ್ಧಾರವನ್ನು ಅಂಗೀಕರಿಸಲು ಆಗಿರಲಿಲ್ಲ. ನಂತರ 1964ರಲ್ಲಿ ಕ್ರಾಂತಿಕಾರ ದಾರಿಯನ್ನು ಕಂಡುಕೊಳ್ಳಲಾಯಿತು. ರಾಯಚೂರಲ್ಲಿ 1975ರಲ್ಲಿ ಸಿಪಿಐಎಂ ಪಾರ್ಟಿ ಆರಂಭವಾಯಿತು ಎಂದು ಹೇಳಿದರು. ಕಾಂಗ್ರೆಸ್ ಮೂಲತಃ ಜಮೀನ್ದಾರರ ಬಂಡವಾಳದ ಪಕ್ಷವಾಗಿತ್ತು. ಬ್ರಿಟಿಷರು ತೊಲಗಿದರೆ ಭೂಮಿ, ಶಿಕ್ಷಣ ಸಿಗುತ್ತದೆ ಎಂಬ ಕನಸುಗಳಿದ್ದವು. ದೇಶದ ಶೇಕಡ 20ರಷ್ಟು ಸಂಪತ್ತು ಅಂಬಾನಿ, ಅದಾನಿ, ಟಾಟಾ, ಬಿರ್ಲಾ, ಏರ್ಟೆಲ್ ಈ 5 ಜನರಲ್ಲಿದೆ ಎಂದು ಹೇಳಲಾಗುತ್ತಿದೆ. 28 ಕೋಟಿ ಜನರಲ್ಲಿ ಇರಬೇಕಾದಂತಹ ಆಸ್ತಿ 4 ಜನರಲ್ಲಿ ಮಾತ್ರ ಇದೆ. 4 ಕರ್ನಾಟಕ ರಾಜ್ಯದಷ್ಟು ಜನರಲ್ಲಿ ಇರಬೇಕಾದ ಆಸ್ತಿ ಕೇವಲ 4 ಜನರ ಹತ್ತಿರ ಮಾತ್ರ ಇದೆ ಎಂದರು. ಕಾರ್ಯಕ್ರಮಕ್ಕೂ ಮೊದಲು ಕಮ್ಯುನಿಸ್ಟ್ ಪಕ್ಷದ ಚಳುವಳಿಗೆ ದುಡಿದು ಮರಣ ಹೊಂದಿದ ಪುರುಷೋತ್ತಮ, ಬಾಳಪ್ಪ, ಶಿವಪುತ್ರಪ್ಪ ಬೇರಿ, ಮಲ್ಲಯ್ಯ, ರಾಜು, ತಿಪ್ಪಣ್ಣ, ಬಾಲಚಂದ್ರ, ಡಾಕ್ಟರ್ ಎನ್ ಕುಮಾರ್, ನಾರಾಯಣ್, ಗೋಪಾಲ್ ನಾಯಕ್ ಸೇರಿದಂತೆ ಇತರರನ್ನು ಮೌನಾಚರಣೆ ಮಾಡುವ ಮೂಲಕ ಸ್ಮರಿಸಲಾಯಿತು.
ಉಳ್ಳವರೆಸೆದ ಗಾಳಕ್ಕೆ ಸಿಕ್ಕು,
ಬರಿಕೋಳಾಯ್ತು.
ಉಳ್ಳವರೆಸೆದ ಸಿಕ್ಕೋ ಸ್ವಾತಂತ್ರ್ಯವು ಬರಿಗೋಳಾಯ್ತು. ಎಲ್ಲ ಯೋಜನೆ ದೂರ, ಹಸುವೆ ಬಡವರ ಪಾಲಾಯ್ತು. ಎಚ್ಚರವಿಲ್ಲದ ಕತ್ತಲ ನಾಡಿಗೆ ಇಲ್ಲವೇನು ಕೊನೆಯೋ, ಇಲ್ಲಿ ಇಲ್ಲವೇನು ಕೊನೆಯೋ. ಓಟುಗಳಿಗೆ ಇದ್ದೊಂದು ಓಟನ್ನು ಮಾರಿಕೊಂಡು ಜನರು ಹಸಿರು ನೋಟುಗಳಿಗೆ ತನುಮನ ನಾಡಿಗೆ ಎಂದಿ ಇಲ್ಲವೇನು ಕೊನೆಯೋ, ಇಲ್ಲಿ ಇಲ್ಲವೇನು ಕೊನೆಯೋ. ಬಿಳಿಯ ಮೋಡಗಳ ಬಿಳಿಯ ಟೋಪಿಗಳ ಕುಂತರ ನಮ್ಮ ಜನ, ನಂಬಿ ಕುಂತರ ನಂಬಿಕೊಂಡರೋ ನಮ್ಮ ಜನ, ನಂಬಿ ಕುಂತರ ನಮ್ಮ ಸುಳ್ಳು ಭಾಷಣದ ಹಳ್ಳಕ್ಕೆ ಬಿದ್ದು ದಿಕ್ಕು ಕೆಟ್ಟರು. ಕೈಯ ಬೆಳಕೋ. ಎಲ್ಲೆಡೆ ನಡೆಯುತ್ತವೇನು ಕೊನೆಯೋ, ಇಲ್ಲಿ ಇಲ್ಲವೇನು ಕೊನೆಯೋ. ಎಲ್ಲದೆಂದಿಗೂ ಕುಂತ ಜನಗಳೇ ಕೋಪಗೊಂಡು ಕೆರಳಿ, ಜನರೇ ಕೋಪಗೊಂಡು ಕೆರಳಿ, ಜನರೇ ಕೋಪಗೊಂಡು ಕೆಂಪು ಹೂವು ಅರಳಿ, ಇಲ್ಲಿ ಕೆಂಪು ಹೂವು ಅರಳಿ.
ಸಂತೋಷ ಕೊಡುವಂತ ವಿಚಾರ. ನಾವೆಲ್ಲರೂ ಮತ್ತೆ ಅವ್ರ ಕೊನೆಯಲ್ಲಿ ಹೇಳಿದಂಥ ಮಾತನ್ನು ಗಮನದಲ್ಲಿ ಇಟ್ಕೊಳ್ಳೋಣ. ನಮಗೆ ಹಳೆಯ ಕಹಿ ನೆನಪುಗಳು ಅನುಭವಕ್ಕಿರ್ಲಿ, ಅದು ಮುಂದಕ್ಕೆ ತಗೊಂಡೋಗೋದಕ್ಕೆ ಬೇಡ. ನಾವೆಲ್ಲರೂ ಹಿಂದಿನ ಉತ್ತಮ ಅನುಭವಗಳನ್ನ, ಪಾಠಗಳನ್ನ, ನೆನಪುಗಳನ್ನ ಒಟ್ಟುಗೂಡಿಸ್ಕೊಂಡು ಮತ್ತೆ ಒಂದು ಅತ್ಯುತ್ತಮವಾದಂಥ ಒಂದು ಚಳುವಳಿಯನ್ನ ಈ ಜಿಲ್ಲೆಯಲ್ಲಿ ರೂಪಿಸ್ಲಿಕ್ಕೆ, ಬೆಳೆಸಲಿಕ್ಕೆ ನಾವೆಲ್ಲರೂ ಕೆಲಸ ಮಾಡೋಣ. ಪಕ್ಷದ ಕರ್ನಾಟಕ ರಾಜ್ಯ ಸಮಿತಿ ನಿಮ್ಮ ಜೊತೆಯಲ್ಲಿ ಸಂಪೂರ್ಣವಾಗಿ ಜೊತೆ ನಿಲ್ತದೆ ಅನ್ನುವಂಥ ಮಾತನ್ನು ನಾನು ಆರಂಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಿಮ್ಮದು 50 ವರ್ಷದ ನಡಿಗೆ. ಒಂದು ಚಳುವಳಿಗೆ ಅಥವಾ ಒಂದು ರಾಜಕೀಯ ಚಳುವಳಿಗೆ 50 ವರ್ಷ ಅನ್ನುವಂಥದ್ದು ಒಂದು ಸಾಧಾರಣ ಸಂಗತಿ ಅಲ್ಲ. ಅದು ಬಹಳ ಕಠಿಣವಾದಂಥ ಹಾದಿ. ರಾಯಚೂರು ಜಿಲ್ಲೆಗೆ 50 ವರ್ಷಗಳ ಈ CPMನ ಹಾದಿ ಇದೆಯಲ್ಲ, ಹಾಗೇನೆ ಇಡೀ ದೇಶದ ಒಳಗಡೆಯಲ್ಲಿ ಕಮ್ಯುನಿಸ್ಟ್ ಚಳವಳಿಗೆ ಇರ್ತಕ್ಕಂಥ ಒಂದು ಸುಮಾರು 105 ವರ್ಷಗಳ ಈ ಹಾದಿ ಇದೆಯಲ್ಲ, ನಡಿಗೆ ಇದೆಯಲ್ಲ, ಅದರ ಭಾಗವೇ ಇದು. ಇಡೀ ದೇಶದ 105 ವರ್ಷಗಳ ಕಮ್ಯುನಿಸ್ಟ್ ಚಳವಳಿಯ ಆ ಚರಿತ್ರೆಯ ಭಾಗವಾಗಿ 50 ವರ್ಷಗಳ ರಾಯಚೂರಿನ ಕಮ್ಯುನಿಸ್ಟ್ ಚಳವಳಿ ನಡೆದು ಬಂದಿದೆ.
ಈ ಸಂದರ್ಭದಲ್ಲಿ ಪ್ರಮುಖರಾದ B Lingappa, K Neela, Chandrappa Hoskera, Chandrashekar Bale, Raghavendra Kushtagi, KG Veeresh, B Basavaraj, HV Gudi, Panchalaiah, Giriyappa, Kamala, Narasanna Nayak, Shakuntala Patil, Ramesh Virapur, DS Sharanabasava, Kantharama, Devendra ಸೇರಿದಂತೆ ಅನೇಕರು ಇದ್ದರು.
ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಜಾರಿಗಾಗಿ ಸಿದ್ಧಪಡಿಸಿದ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗದ ವರದಿ ಜಾರಿಗೆ ಆಗ್ರಹಿಸಿ ಆಗಸ್ಟ್ 11ರಿಂದ ಅನಿರ್ದಿಷ್ಟಾವಧಿ ಧರಣಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಪ್ರಾರಂಭವಾಗಲಿದ್ದು, ಎಲ್ಲಾ ಒಳ ಮೀಸಲಾತಿ ಹೋರಾಟಗಾರರು ಭಾಗವಹಿಸಬೇಕು ಎಂದು ಸಮಿತಿಯ ರಾಜ್ಯ ಸಂಚಾಲಕ ಎಸ್ ಮಾರ್ಯಪ್ಪ ಹೇಳಿದರು.
ಅವರಿಂದು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇತೃತ್ವದಲ್ಲಿ ಆಯೋಗ ನೀಡಿರುವ ವರದಿಯನ್ನು ಸರ್ಕಾರ ಪಡೆದು ವಿಶೇಷ ಸೂಚನೆ ಸಂಪುಟದಲ್ಲಿ ಚರ್ಚಿಸುವುದಾಗಿ ಹೇಳುತ್ತಿದೆ. ಸರ್ಕಾರದ ವಿಳಂಬತೆಗೆ ಅವಕಾಶ ನೀಡದೆ ಅನುಮೋದನೆದಡಿ ನೀಡಿ ಇದೇ ಅಧಿವೇಶನದಲ್ಲಿ ಅಂಗೀಕಾರಗೊಳಿಸಬೇಕು ಎಂದರು. ಆಯೋಗ ವರದಿಗೆ ಛಲವಾದಿ ಸಮಾಜ ಆಕ್ಷೇಪ ವ್ಯಕ್ತಪಡಿಸಿ ದೂರು ನೀಡಿದೆ. ಆದರೆ ಆಯೋಗ ವರದಿಯಲ್ಲಿ ಆಕ್ಷೇಪಗಳು ಸರಿಪಡಿಸಿಕೊಳ್ಳಬಹುದು ಹೊರತು ಇಡೀ ಆಯೋಗ ವರದಿಯನ್ನೇ ತಿರಸ್ಕಾರಬೇಕೆನ್ನುವುದು ಸರಿಯಾದದ್ದಲ್ಲ. ಯಾವ ಆಯೋಗದ ವರದಿಗಳು ಸಹ 100ಕ್ಕೆ 100 ಸರಿ ಇರಲು ಸಾಧ್ಯವಾಗುವುದಿಲ್ಲ. ಶೇಕಡಾ 6ರಿಂದ 7ರಷ್ಟು ವ್ಯತ್ಯಾಸವಾಗಿರುವುದು ಸಹಜ. ಪರಿಶಿಷ್ಟ ಜಾತಿಗಳಲ್ಲಿಯೇ 65 ಜಾತಿಗಳು ಅತ್ಯಂತ ಹಿಂದುಳಿದಿವೆ ಎಂದು ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಶೈಕ್ಷಣಿಕವಾಗಿ 45 ಜಾತಿಗಳು ಶಿಕ್ಷಣ ಪಡೆದಿದ್ದರೆ ಮಾದಿಗ ಮತ್ತು ಅಲಮಾರಿ ಸಮುದಾಯಗಳು ಶೇಕಡಾ 60ಕ್ಕಿಂತ ಕಡಿಮೆ ಶಿಕ್ಷಣ ಪಡೆದಿವೆ ಎಂದು ಆಯೋಗ ವರದಿ ಮಾಡಿದೆ. ಉದ್ಯೋಗದಲ್ಲಿಯೂ ಅನ್ಯಾಯವಾಗಿದೆ. ಮೀಸಲಾತಿಯನ್ನು ಹೆಚ್ಚಾಗಿ ಪಡೆದು ಜಾತಿಗಳು ಸಹ ಸಾಮಾಜಿಕ ನ್ಯಾಯವನ್ನು ಅರ್ಥ ಮಾಡಿಕೊಳ್ಳಬೇಕು. ರಾಜ್ಯ ಮುಖ್ಯಮಂತ್ರಿ ರಾಜಕೀಯ ಪ್ರಭಾವವನ್ನು ಪರಿಗಣಿಸದೆ ತೆಲಂಗಾಣದ ಮುಖ್ಯಮಂತ್ರಿ ಕೈಗೊಂಡಿರುವ ನಿರ್ಧಾರವನ್ನು ರಾಜ್ಯದಲ್ಲಿಯೇ ಪ್ರದರ್ಶಿಸಬೇಕಿದೆ. ಆಗಸ್ಟ್ 11ರಿಂದ 22ರವರೆಗೂ ವಿಧಾನಮಂಡಲದ ಅಧಿವೇಶನ ನಡೆಯಲಿದೆ. ಸದನದಲ್ಲಿ ಮಂಡಿಸಿ ಅಂಗೀಕಾರಗೊಳಿಸದೆ ಹೋದರೆ ರಾಜ್ಯಾದ್ಯಂತ ಹೋರಾಟ ಗಂಭೀರ ಸ್ವರೂಪ ಪಡೆಯುತ್ತದೆ ಎಂದು ಎಚ್ಚರಿಸಿದರು.
11/8 ಅಂದರೆ ಸೋಮವಾರದಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಪ್ರಾರಂಭ ಆಗತಕ್ಕಂಥ ಅನಿರ್ದಿಷ್ಟಾವಧಿ ಹೋರಾಟದಲ್ಲಿ ರಾಯಚೂರು ಮತ್ತು ಇನ್ನಿತರ ಜಿಲ್ಲೆಗಳ ಭಾಗವಹಿಸಬೇಕಂತ ನಾವು ಮನವಿ ಮಾಡ್ತಾ ಇದ್ದೀವಿ. ಅದರ ಭಾಗವಾಗಿ ಮೊನ್ನೆ 7-8ಕ್ಕೆ ಸದಾಶಿವ ಆಯೋಗದ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿಯ ವಿಷಯವನ್ನು ಸಚಿವ ಸಂಪುಟದಲ್ಲಿ ಇಟ್ಟು ಸ್ವೀಕಾರ ಮಾಡಿದ್ದಾರೆ, ಚರ್ಚಿಸಿದ್ದಾರೆ. ಆದರೂ ಕೆಲವು ರೆಕ್ಟಿಫೈಬಲ್ ಮಿಸ್ಟೇಕ್ಸ್ ಅಂತ, ಅಂದರೆ ಸರಿಪಡಿಸ್ತಕ್ಕಂಥ ಕೆಲವು ತಪ್ಪುಗಳು ಆ ವರದಿಯಲ್ಲಿ ಮೇಲ್ನೋಟಕ್ಕೆ, ಆದರೆ ಇಡೀ ವರದಿನೇ ಸಂಪೂರ್ಣ ಅನ್ಸೈಂಟಿಫಿಕ್ ಅಂತ ಹೇಳಕ್ಕಾಗಲ್ಲ. ತುಂಬಾ ಸರಿಯಾದ ರೀತಿಯಲ್ಲಿ ಮಾಡಿದಂಥ ವರದಿ.
ಅಲ್ಲಲ್ಲಿ ಸಣ್ಣ ಪುಟ್ಟ ಮಿಸ್ಟೇಕ್ಗಳಾಗಿದ್ರು ಕೂಡ ನಾವು ಸರಿ ಮಾಡ್ಕೋಬಹುದು. ಒಂದೊಂದ್ಸಲ 24% 97 ಹೋಗಿ 25 ಆಗಿರ್ತದೆ. ಅದು ಸಣ್ಣ ಮಿಸ್ಟೇಕ್ಗಳು ಅವೆಲ್ಲ. ಫಾರ್ ಎಕ್ಸಾಂಪಲ್, ಇವರು ರಾಜಕೀಯ ಪ್ರಾತಿನಿಧ್ಯದ ವಿಷಯದಲ್ಲಿ ಇವ್ರದ್ದು ಅವರವರ ಸಮ ಅಂತ ಅಂದ್ಬಿಟ್ಟು ಹಂಗಲ್ಲ ಅಂತಂದ್ರೆ ಅದು ಸರಿ ಸರಿ ಹೋಗುತ್ತೆ, ಅದಕ್ಕೇನು ಸಮಸ್ಯೆ ಇಲ್ಲ.
ಈ ಸಂದರ್ಭದಲ್ಲಿ ರಾಜ್ಯ ಸಂಚಾಲಕ ಹೇಮರಾಜ್ ಅಸ್ಕಿಹಾಳ್, ಆಂಜನೇಯ ಉಟ್ಕೂರ್, ನರಸಿಂಹಲ ಮಚಟಾಳ್, ಶ್ರೀನಿವಾಸ್ ಕೊಪ್ಪಳ್, ಆಂಜನೇಯ ಕುರುಬದೊಡ್ಡಿ, ತಾಯಪ್ಪ ಗಾದಾರ್ ಸೇರಿದಂತೆ ಅನೇಕರು ಇದ್ದರು.
ಅಗ್ನಿವೀರ್ ಸೇನಾ ಭರ್ತಿ ಪ್ರಕ್ರಿಯೆ ಎರಡನೇ ದಿನವಾದ ಇಂದು ಬೆಳಿಗ್ಗೆ ಆರಂಭವಾಗಿದ್ದು, ದೈಹಿಕ ಪರೀಕ್ಷೆಯಲ್ಲಿ ಭಾಗವಹಿಸಿದ 6 ಜಿಲ್ಲೆಗಳ 860 ಅಭ್ಯರ್ಥಿಗಳು ಬೆಳಿಗ್ಗೆ 5 ಗಂಟೆಯಿಂದ 9:30ರವರೆಗೆ 7 ಬಣಗಳಲ್ಲಿ ತಲಾ 4 ಸುತ್ತಿನ 1600 ಮೀಟರ್ಗಳ ಓಟ ಮುಕ್ತಾಯಗೊಳಿಸಿದರು.
ಬಳಿಕ ಅಭ್ಯರ್ಥಿಗಳಿಗೆ ಅಲ್ಪ ವಿರಾಮ ನೀಡಲಾಯಿತು. ಜೊತೆಗೆ ಲಘು ಉಪಹಾರದ ವ್ಯವಸ್ಥೆ ಮಾಡಲಾಯಿತು. ಆಗಸ್ಟ್ 9ರಂದು ನೋಂದಣಿ ಮಾಡಿದ ಅಭ್ಯರ್ಥಿಗಳಲ್ಲಿ 735 ಅಭ್ಯರ್ಥಿಗಳು ಓಟದಲ್ಲಿ ಭಾಗವಹಿಸಿದ್ದಾರೆ. ಈ ಪೈಕಿ 379 ಅಭ್ಯರ್ಥಿಗಳು ಓಟದ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿದ್ದಾರೆ. ಓಟದ ಸುತ್ತಿನಲ್ಲಿ ಪಾಸಾದ ಅಭ್ಯರ್ಥಿಗಳಿಗೆ ಎರಡನೇ ಸುತ್ತಿನಲ್ಲಿ ಎತ್ತರ, ತೂಕ, ಕಣ್ಣಿನ ಪರೀಕ್ಷೆ ಎದುರಿಸಲಿದ್ದಾರೆ. ಅಭ್ಯರ್ಥಿಗಳಿಗೆ ಮಾರ್ಗದರ್ಶನ ರಾಯಚೂರಿನ ಅಖಿಲ ಕರ್ನಾಟಕ ಮಾಜಿ ಸೈನಿಕ ಸಂಘದ ಮಾಜಿ ಸೈನಿಕರು ರಾಯಚೂರು ರೈಲ್ವೆ ನಿಲ್ದಾಣದಲ್ಲಿದ್ದು ರೈಲು ಮೂಲಕ ಸೇನಾ ಭರ್ತಿಗೆ ಆಗಮಿಸುತ್ತಿರುವ ಅಭ್ಯರ್ಥಿಗಳಿಗೆ ಮಾರ್ಗದರ್ಶನ ಮಾಡಿದರು.
ये नेट पार्टी और बाकी का अपना रेडी हो जाओ। ये track 1, track 2, track 3 ready हो जाओ। ये पीछे वाले जितने भी है इन करो, वो लास्ट वाले बच्चे को इन करो। ट्रैक 3, ट्रैक 3। शाबाश शाबाश। Second lap, second lap, second lap, second lap, second lap. Good good good. Gap दो, गैप दो, गैप दो, गैप दो, गैप दो। कवर करो, कवर करो, ओवरटेक करो। शाबाश शाबाश। Very good, very good, very good. Second lap, second lap, second lap. Cover करो, कवर करो, आगे निकलो। उसको इन कर देना ट्रैक 3। वो पीछे वाला दोनों दौड़ो आगे।
Track 2 ready रहना, अभी पीछे वाले स्ट्रैगलर है उनको इन करना। ट्रैक 2 तो पीछे वाला ग्रुप देखो, ये बिल्कुल धीरे धीरे चल रहे, दो वाइट बनियान वाले उनके साथ वाले, इनको इन करो सभी को, ये नहीं कर पाएंगे कवर। ये ट्रैक 2 पीछे वाले इन करो, इन करो, इनको इन करो, ये 2-3 बच्चे इन करो, नहीं दौड़ पाएंगे। ट्रैक 3 लास्ट वाले 4 बच्चे इन करो, एक बच्चा रुक गया इसको इन करो। ट्रैक 3 लास्ट वाले 4, लास्ट वाले 4 इन करो। ये ट्रैक पे चलो मत, ये कैंडिडेट आगे दौड़ो। लैप 3, लैप 3, लैप 3, इनको इन करो, ये 3 बच्चों को इन करो। कोई बात नहीं, कोई बात नहीं, दौड़ो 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 तुम। रशीद एक मिनट, एक मिनट, होने दो, होने दो सब, जाने दो, निकलने दो उनको। दौड़ो दौड़ो, come on, cover up, cover up, cover up, cover करो आगे, कवर करो, नहीं कर पाएंगे, कवर करो आगे, कंप्लीट करना है। रन रन रन, ये पीछे वाला पार्टी, ये ट्रैक 1 पीछे वाला लास्ट वाला ग्रुप आ रहा है, देखो ये निकालो अभी, ये एडमिट कार्ड देख लेना। ये लास्ट वाला ग्रुप इन कर देना, ये फ्लोरोसेंट बनियान के पास से सभी को इन कर दो इनको। Very good, very good, very good, ठीक है, very good, very good, cover करो। लास्ट लैप, ये ट्रैक 3, ट्रैक 4, ट्रैक 2, इनको इन करो अभी को, पीछे वालों को। ये पहले वाला बच्चा आ गया। ट्रैक 3, ये पीछे वाला बड़ा ग्रुप है 5-6 का, इसको इन करो, ये मिल जाएगा। ये इशारा मत दे उसको, इन कर, पकड़ को। लास्ट वाले, लास्ट वाले, लास्ट वाले, लास्ट वाले, उसके बाद वाले इन करो, इनको नहीं करो कर पाएंगे। इन करो, इन करो, इनको इन करो, इन करो। Very good, very good, last lap, cover करो, कवर करो आगे।
ये वाला पार्टी, पीछे वाला पार्टी, आगे आगे। नहीं यार। वेरी गुड, वेरी गुड, खींचो अभी, खींचो अभी, स्पीड करो, speed. Group 1, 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 group 2, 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 group 3, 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 group 4, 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 fail, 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 fail. Up.
Ward number 3ರ ರಾಮಲಿಂಗೇಶ್ವರ ಬಡಾವಣೆಯ ಶ್ರೀಮಲ್ ರಿಕಬ್ಚಂದ್ ಸುಕಾಣಿ ಪ್ರೌಢಶಾಲೆಯ ಮುಂದೆ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿದ್ದು, ಮಳೆ ನೀರು ನಿಂತು ವಿದ್ಯಾರ್ಥಿಗಳಿಗೆ ತೊಂದರೆಯಾಗುತ್ತಿದೆ. ಕೂಡಲೇ ಪಾಲಿಕೆ ಅಧಿಕಾರಿಗಳು ರಸ್ತೆ ದುರಸ್ತಿಗೆ ಮುಂದಾಗಬೇಕೆಂದು ಬಡಾವಣೆಯ ನಿವಾಸಿ ವಿಶ್ವನಾಥ್ ಪಟ್ಟಿ ಆಗ್ರಹಿಸಿದ್ದಾರೆ.
ಶಾಲೆಗೆ 2000ಕ್ಕೂ ಅಧಿಕ ವಿದ್ಯಾರ್ಥಿಗಳು ಶಾಲೆಯಲ್ಲಿ ಅಭ್ಯಾಸ ಮಾಡುತ್ತಿದ್ದು, ಶಾಲಾ ಮಕ್ಕಳು ಬರುವ ಆಟೋಗಳು ಇಲ್ಲಿರುವ ಗುಂಡಿಗಳಲ್ಲಿ ಮುಗಿಚಿ ಬಿದ್ದಿರುವ ಘಟನೆಗಳು ಕೂಡ ಜರುಗಿದ್ದು, ಈಗಾಗಲೇ ಬಡಾವಣೆ ಜನರು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗಿದ್ದು, ರಸ್ತೆ ನಿರ್ಮಾಣಕ್ಕೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದ ಜಿಲ್ಲಾ ಆಡಳಿತ ಮಾತು ಮಾತಾಗಿಯೇ ಉಳಿದಿದ್ದು, ಕೂಡಲೇ ಜನಪ್ರತಿನಿಧಿಗಳು, ಅಧಿಕಾರಿಗಳು ರಸ್ತೆ ನಿರ್ಮಾಣಕ್ಕೆ ಕ್ರಮ ಕೈಗೊಳ್ಳಬೇಕೆಂದು ಹೇಳಿದರು. ಇಲ್ಲವಾದಲ್ಲಿ ಒಂದು ವಾರದ ನಂತರ ಮಹಾನಗರ ಪಾಲಿಕೆ ಕಚೇರಿ ಮುತ್ತಿಗೆ ಹಾಕಲಾಗುವುದು ಎಂದು ಎಚ್ಚರಿಸಿದರು. ಇದೇ ವೇಳೆ ಶಾಲಾ ವಿದ್ಯಾರ್ಥಿಗಳು ಮಾತನಾಡಿ ರಸ್ತೆ ನಿರ್ಮಾಣಕ್ಕೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿದರು.
ವಾರ್ಡ್ ನಂಬರ್ 3ರಲ್ಲಿರ್ತಕ್ಕಂಥ ರಾಮಲಿಂಗೇಶ್ವರ ಬಡಾವಣೆ ಮದರ್ ಟ್ರಸ್ಟ್ ಶಾಲೆಯ ಮುಖ್ಯ ರಸ್ತೆ. ಈ ಒಂದು ಬಡಾವಣೆ ಹೆಸರು ರಾಮಲಿಂಗೇಶ್ವರ. ಇದು 1984ರಲ್ಲಿ ಮಾನ್ಯ ನಗರಸಭೆಯಿಂದ ಮಾನ್ಯತೆಗೊಂಡಿರ್ತಕ್ಕಂಥದ್ದು ಒಂದು ನಗರಸಭೆ ಬಡಾವಣೆ ಆಗಿರ್ತದೆ. ಈ ಬಡಾವಣೆ ಮುಖ್ಯ ರಸ್ತೆ ಇದು ಹೋಗ್ಬೇಕಾದ್ರೆ ಇಲ್ಲಿ ಸರಿಸುಮಾರು ಮದರ್ ಎಜುಕೇಷನ್ ಸ್ಕೂಲ್ ಅಂತ ಇದೆ. ಕನಿಷ್ಠ 2000 ವಿದ್ಯಾರ್ಥಿಗಳು ಇಲ್ಲಿ ಸ್ಕೂಲಿಗೆ ದಿನನಿತ್ಯ ಬರ್ತಾರೆ. ಇದು ಬರಬೇಕಂದ್ರೆ ಇದೇ ಮುಖ್ಯ ರಸ್ತೆ. ಈ ಮುಖ್ಯ ರಸ್ತೆ ಮಳೆ ಬಂತಪ್ಪ ಅಂದರೆ ಅಧೋ ಗತಿಯಲ್ಲಿ ನಾವು ಇವತ್ತು ನಡೀತಕ್ಕಂಥ ಸಂದರ್ಭ. ಇವತ್ತು ಗಾಡಿ ಆಗಲಿ ಆಟೋ ಆಗಲಿ ಸ್ಕೂಲ್ಗೆ ಬರ್ತಕ್ಕಂಥ ವಿದ್ಯಾರ್ಥಿಗಳು ತೆಗ್ಗಿನಲ್ಲಿ ಸುಮಾರು ಸರ ಕಳಚಿ ಬಿದ್ದಿರ್ತಕ್ಕಂಥ ಇತಿಹಾಸ ಇದೆ. ಹಾಗಾಗಿ ನಾವು ಮೊನ್ನೆ 13/6/25ಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಈ ಬಡಾವಣೆಯ ಮುಖಾಂತರ, ಜನರ ಮುಖಾಂತರ, ಸ್ಕೂಲ್ರ ಮುಖಾಂತರ ಒಂದು ಮನವಿ ಪತ್ರ ಕೊಟ್ಟಿದ್ವಿ. ಈ ಮನವಿ ಪತ್ರದಲ್ಲಿ ಈ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಈ ಜನಸಂಖ್ಯೆ ಓಡಾಡ್ತಕ್ಕಂಥ ಬಡಾವಣೆ ಜನರಿಗೆ ಒಂದು ಮೂಲಭೂತ ಸೌಕರ್ಯ, ಒಂದು ಡ್ರೈನೇಜ್ ಆಗಿರ್ಬೋದು, ಒಂದು ರೋಡ್ ಆಗಿ ಮಾಡಲಿ ಅಂತ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮನವಿ ಕೊಟ್ಟಿದ್ವು. ಅವರು ಆಯಿತು, ಇನ್ನೂ ಸ್ವಲ್ಪ ದಿನದಲ್ಲಿ ಒಂದು ಟೀಮ್ ಕಳಿಸ್ತೀವಿ, ಎಸ್ಟಿಮೇಟ್ ಮಾಡ್ತೀವಿ ಅಂತ ಹೇಳಿದ್ರು. ಕೇವಲ ಮಾತಿನಲ್ಲೇ ಹೊರಟೋಯ್ತು ವಿನಃ ಅಭಿವೃದ್ಧಿಯಲ್ಲಿ ಹೊರಟೋಗಿಲ್ಲ. ಆಗಾಗ ನಾವು ವಾರ್ಡ್ ನಂಬರ್ 3ರಲ್ಲಿ ನಾವು ಜನಸಾಮಾನ್ಯರ ಪರಿಸ್ಥಿತಿ ಇವತ್ತು ಇಷ್ಟೊಂದು ಹದಗೆಟ್ಬಿಟ್ಟದ. ಮಾನ್ಯ ಜಿಲ್ಲಾಧಿಕಾರಿಗಳಿರ್ಬೋದು, ಮಾನ್ಯ ಪೌರಾಯುಕ್ತರಿರ್ಬೋದು, ಮಾನ್ಯ ನಗರಸಭೆ ಇರ್ಬೋದು, ಮಾನ್ಯ ಶಾಸಕರಿರ್ಬೋದು, ಮಾನ್ಯ ಉಸ್ತುವಾರಿ ಸಚಿವರು ಇರ್ಬೋದು, ಇವರಿಗೆಲ್ಲ ಮನವಿ ಮಾಡ್ಕೊತೀವಿ. ಆದಷ್ಟು ಶೀಘ್ರದಲ್ಲಿ ಈ ರೋಡ್ ಮಾಡಬೇಕು. ಇಲ್ಲಪ್ಪ ಅಂದರೆ ಇನ್ನೂ ಒಂದು ವಾರದಲ್ಲಿ ಈ ರೋಡು ಮತ್ತು ಈ ಎಸ್ಟಿಮೇಟ್ ಮಾಡಲಿಲ್ಲಪ್ಪ ಅಂದರೆ ನಗರಸಭೆ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಬಡಾವಣೆ ಮುಖಂಡರು ಎಲ್ಲರೂ ಕಲಿತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒತ್ತಾಯ ಮಾಡ್ತೀವಿ ನಾವು.
ಇಲ್ಲಿ ತೆಗ್ಗುಗಳು ಭಾಳ ಆಗಿದ್ದಾವೆ, ನೀರು ಎಲ್ಲ ತುಂಬ್ತಿದ್ದಾವೆ, ಸಣ್ಣ ಮಕ್ಕಳು ಬೀಳುತ್ತಾ ಇದ್ದಾರೆ. ಪ್ಲೀಸ್ MLA sir, DC sir, ನಮ್ಮ ರೋಡನ್ನು ಮಾಡಿಸ್ಕೊಡ್ಬೇಕೆಂದು ವಿನಂತಿಸುತ್ತೇನೆ.
ಹ್ಞೂ, ಯಾವ ಏರಿಯಾ ಅಮ್ಮ ಅದು?
ನಮ್ಮದು ಜ್ಯೋತಿ ಕಾಲೋನಿ,
ಹಾಂ, ಜ್ಯೋತಿ ಕಾಲೋನಿ. ಯಾವ ಸ್ಕೂಲಮ್ಮ ನಿಮ್ಮದು?
Mothers education trust.
ಹಾಂ, ಅದು ಮುಂದೆ ಏನು ರೋಡ್ ಹೆಂಗಿದೆ ಅಮ್ಮ?
ತುಂಬ ನೀರು ತುಂಬುತ್ತಿದ್ದೇವೆ, ತೆಗ್ಗುಗಳು ಮಳೆಯಿಂದ ಸಣ್ಣ ಮಕ್ಕಳು ಬಿದ್ದಿರ್ತಾರೆ.
ಹಾಂ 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 ಹಾಂ.
ಸೊ ತುಂಬ ಕಷ್ಟ ಆಗ್ತಿದೆ, ತುಂಬ ತೊಯ್ತಿದ್ದಾವೆ ಬಟ್ಟೆ ಗಿಟ್ಟೆ ಎಲ್ಲ, ಸಾಕ್ಸ್ ಎಲ್ಲ ಒದ್ದೆ ಆಗ್ತಿದ್ದಾವೆ.
ಎಲ್ಲ ಬಟ್ಟೆ ಗಿಟ್ಟೆ, ಹಾಂ, ಬಟ್ಟೆ ಗಿಟ್ಟೆ ಎಲ್ಲ ಇದು ಹಾಳಾಗ್ತದೆ. ಹಾಂ, ನಿಮ್ಮ ಹೆಸರಮ್ಮ?
ಪ್ಲೀಸ್ ಭಾವನಾ.
ಮಳೆ ಬಂದಾಗ ತುಂಬ ಕಷ್ಟ ಆಗ್ತಿದೆ ಹೋಗಲು ಬರಲು. ಮಳೆ ಬಂದಾಗ ತೆಗ್ಗುಗಳು ಜಗ್ಗಿದೆ, ನೀರು ತುಂಬುತ್ತವೆ, ಅದರಲ್ಲೇ ಹೋಗಬೇಕಾಗುತ್ತದೆ. ಆದ್ದರಿಂದ MLA sir ಎಲ್ಲರೂ ಕೌನ್ಸಿಲರ್ ರೋಡ್ ಮಾಡಿಸುವ ಅನಿವಾರ್ಯ ಆಗಿದೆ. ನಾವು DC sir ಎಲ್ಲರೂ ಅನಿವಾರ್ಯವಾಗಿದೆ ಮಾಡಿಸಿಕೊಳ್ಳಲು.
ಅಲ್ಲ, ಏನು ತೊಂದರೆ ಆಗ್ತದೆ? ಬಟ್ಟೆ ಗಿಟ್ಟೆ ಎಲ್ಲ ಇದು ಆಗ್ತದೆ.
ಬಟ್ಟೆ, ಸಾಕ್ಸು, ಶೂಸು ಎಲ್ಲ, ಬುಕ್ಸು, ಬ್ಯಾಗು ಎಲ್ಲ ಹೋಗಲು ತುಂಬ ತೊಂದರೆ ಆಗುತ್ತಿದೆ.
ಹ್ಞೂ ಹ್ಞೂ.
ಆದ್ದರಿಂದ ರೋಡ್ ಮಾಡಿಸ್ಕೊಳ್ಳೋ ಅನಿವಾರ್ಯವಾಗಿದೆ ನಮಗೆ.
ಆಟೋ ಗೀಟೋ ಬಂದರೆ ಬೀಳೋದು ಸಾಧ್ಯತೆ ಇದೆ. ಹಾಂ
ಆಟೋ ನೀರಿನ ಮಧ್ಯದಲ್ಲಿ ನಿಲ್ಲುವ ಸಾಧ್ಯತೆಗಳಿವೆ.
ಹಾಂ.
ಎಷ್ಟೋ ಸಾರಿ ನಿಂತಿದ್ದ ಅನುಭವಗಳು ನಮಗೆ ಆಗಿವೆ.
ನಿಮ್ಮ ಹೆಸರಪ್ಪ?
ಸೃಜನ್.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್.
ಶರಣ ನೂಲಿ ಚಂದ್ರಯ್ಯ ಜಯಂತಿ, ಶರಣ ತತ್ವ ಸಂದೇಶಗಳು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಿದೆ: ಶಿವಾನಂದ್ ಭಜಂತ್ರಿ. ಸಿಪಿಐ ಪಕ್ಷ ಸ್ಥಾಪನೆಗೊಂಡು 50ರ ಸಂಭ್ರಮ. ದೇಶದ ಸ್ವತಂತ್ರ ಸ್ವರಾಜ್ಯಕ್ಕೆ ಕಮ್ಯುನಿಸ್ಟ್ ಪಕ್ಷ ಬೇಡಿಕೆ ಇಟ್ಟಿತ್ತು: ಪ್ರಕಾಶ್. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಒಳ ಮೀಸಲು ವರದಿ ಜಾರಿಗೆ ಆಗ್ರಹಿಸಿ 11ರಿಂದ ಬೆಂಗಳೂರಿನಲ್ಲಿ ಅನಿರ್ದಿಷ್ಟವಾದ ಧರಣಿ: ಎಸ್ ಮಾರೆಪ್ಪ.
ಎರಡನೇ ದಿನ ಅಗ್ನಿಪಥ ಸೈನಿಕ ಭರ್ತಿ ರ್ಯಾಲಿ, 860 ಅಭ್ಯರ್ಥಿಗಳು ಭಾಗಿ. ವಾರ್ಡ್ 3ರಲ್ಲಿ ಹದಗೆಟ್ಟ ರಸ್ತೆ ಸರಿಪಡಿಸದಿದ್ದರೆ ಹೋರಾಟದ ಎಚ್ಚರಿಕೆ.
ಇದಾಗಿತ್ತು ಇವತ್ತಿನ ಸುದ್ದಿ. ಪ್ರಮುಖ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಮೆಗಾ ನ್ಯೂಸ್.